ಅಶ್ವಮೇಧ ಯಾಗದ ಕುದುರೆಯನ್ನು ಬಿಟ್ಟಿದ್ದೀರಾ, ಆದ್ರೆ ಅಶ್ವಮೇಧ ಯಾಗ ಕುದುರೆ ಕಾಯೋದಕ್ಕೆ ಹೊರಟಿರೋರು ಮೂರು ಸರಿ ಸೋತಿರೋರು ಅಂತ ಟೀಕೆ ಮಾಡಿದ್ದಾರೆ.
ಇದೇ ರವಿಕುಮಾರ್ ನಮ್ದು ಹದಿನೇಳನೇ ರೌಂಡು ಹದಿನಾರನೇ ರೌಂಡ್ ಲೀಡ್ ಇದ್ದಾಗ ಚನ್ನಪಟ್ಟಣ ಹೋಗಿದ್ರು, ಅದ್ ನೆನೆಸ್ಕೋಬೇಕು. ಸೋತಿದ್ದೀನಿ ಅಂತ ಚನ್ನಪಟ್ಟಣ ಹೋಗಿದ್ರು. ಚಲುವರಾಯಸ್ವಾಮಿ ಅವರು ಅಲ್ಲೇ ಮಂಡ್ಯ ಮತ್ತೆ ಕೇರ್ಪೇಟೆನ ಕಳ್ಕೊಂಡಿದೀವಿ ಅಂತ ಪ್ರೆಸ್ ಮೀಟು ಮಾಡಿದ್ರು. ನಮ್ಮಲ್ಲಿ ಬಂಡೆ ಆಗ್ಲಿಲ್ಲ ಅಂದ್ರೆ ಲಾಟ್ರಿ ಹೊಡಿತಿದ್ದ, ಬಂಪರ್ ಹೊಡಿತಿದ್ದ ಗೊತ್ತಾಯ್ತು ಅಲ್ವಾ? ಶಾಸಕರಾದವ್ರಿಗೆ ಎಲ್ಲಾರ ಪ್ರೋಟೋಕಾಲ್ ಪ್ರಕಾರ ನಿಮಗೆ ಯಾವ್ದಾರ ಒಂದು ಪೊಲೀಸ್ ಇನ್ಸ್ಪೆಕ್ಟರ್ನ ಹಿಂದೆಡೆ ಜೀಪು ಮುಂದೆಡೆ ಜೀಪು ಸೈರನ್ ಹಾಕೊಂಡು ಹೋಗೋದ ಎಲ್ಲಾರು ಇತಿಹಾಸದಲ್ಲಿ ನೋಡಿದ್ರೆ ನಾನು ಹೇಳಂಗೆ ಹೇಳ್ತೀನಿ. ಶಾಸಕರು ಹೇಳ್ತಾರಂತೆ ಎಲ್ಲ ನೋಡ್ಲಿ ಎಮ್ ಎಲ್ ಎ ಅಂತ ಸೈರನ್ ಹಾಕು ಅಂತ ಹೇಳ್ತಾರೆ.
ತಮಿಳುನಾಡಿಗೆ ನೀರು ಬಿಟ್ಟಾಗಿದೆ. ಸಿ ಎಂ ಅವರು ಹೇಳಿಕೆ ಕೊಟ್ಟಿರ್ತಕ್ಕಂಥ ಅವತ್ತಿಗೆ ಭಾಷಣಕ್ಕೆ ಮಾತ್ರ ಸೀಮಿತ ಆಯ್ತಾ? ಮಂಡ್ಯ ಶಾಸಕರು ಏನ್ ಮಾಡ್ತಾ ಇದ್ದಾರೆ? ಪೊಲಿಟಿಕಲ್ ಟಿವಿಗೆ ಸ್ವಾಗತ, ನಾನು ಕಿರಣ್. ಇವತ್ತು ನಮ್ಮ ಜೊತೆಗಿದ್ದಾರೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ JDS ಮುಖಂಡರಾಗಿರ್ತಕ್ಕಂತಹ b r ramachandra ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಜನರೊಂದಿಗೆ ಜನತಾದಳ, ಜನತಾದಳಕ್ಕೆ ಒಂದು ಹೊಸ ಹುರುಪು, ಹೊಸ ಚೈತನ್ಯ ಕೊಡ್ತಾ ಇದೆಯಾ?
ಈ ದಿನ ನಮ್ಮ ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಮಂಡ್ಯಕ್ಕೆ ದೇವೇಗೌಡ ಅಪ್ಪಾಜಿಯವರ ಕೊಡುಗೆ ಅಪಾರವಾಗಿದೆ. ಹಾಗೆ ನಮ್ಮ ಕುಮಾರಣ್ಣವರು ಸುಧಾ ಅಭಿಮಾನಿಗಳು, ದೇವರುಗಳಿದ್ದಾರೆ. JDS ಪಕ್ಷದಾದ್ಯಂತ ನಾವು ಮಂಡ್ಯ ಜಿಲ್ಲೆಯ ಒಂದು ಭದ್ರಕೋಟೆ ಇದ್ದಂಗೆ. ಈ ದಿನ ನಮ್ಮ ಯುವ ನಾಯಕರು ಇವತ್ತು ರಾಜ್ಯಾದ್ಯಂತ ನಮ್ಮ ಜನರೊಂದಿಗೆ ಜನತಾದಳ ಒಂದು ಅಭಿಯಾನ, ಹಾಗೆ ಒಂದು ಕಾರ್ಯಕರ್ತರ ಸಭೆ ಮತ್ತು ಡಿಜಿಟಲ್ ಮಿಸ್ ಕಾಲ್ ಚಾಂಪಿಯನ್ನ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ನಮ್ಮ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು, ಮತದಾರ ಬಂಧುಗಳಿಗೆ ಒಂದು ಹುಮ್ಮಸ್ಸು ಬಂದಿದೆ. ನಮ್ಮ ಪಕ್ಷವನ್ನು ಇವತ್ತು ಮುನ್ನಡೆಸುವಂಥ ಶಕ್ತಿ ನಮ್ಮ ನಿಖಿಲ್ ನಿಖಿಲ್ ಕುಮಾರಣ್ಣವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ಮುಂದಿನ ದಿವಸ ಇಪ್ ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆಗೆ ನಮ್ಮ ಮಂಡ್ಯ ಜಿಲ್ಲೆಯ ಭದ್ರಕೋಟೆ ಹೇಗಿತ್ತು ಅದೇ ರೀತಿಯಲ್ಲಿ ಮುಂದೆ ಮಾರ್ಪಡುವ ರೀತಿಯಲ್ಲಿ ಎಲ್ಲ ದಿಕ್ಕನ್ನು ತೋರ್ತಾ ಇದೆ. ನಾವೆಲ್ಲರೂ ಸುಧಾ ನಮ್ಮ ಕಾರ್ಯಕರ್ತರು ಮಾತ್ರ ಭಾರಿ ಹುಮ್ಮಸ್ಸಿನಿಂದ ಇವತ್ತು ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಹಾಗೆ ಮಿಸ್ ಕಾಲ್ ಚಾಂಪಿಯನ್ಗಳು ಸುಧಾ ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಿಸ್ ಕಾಲ್ ಕೊಡೋ ಮುಖಾಂತರ ಒಂದು ಏನು ನೋಂದಣಿ ಕಾರ್ಯಕ್ರಮ ಆರಂಭವಾಗಿದೆ, ಒಂದು ಯುಗ ಶುರುವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಎಲೆಕ್ಷನ್ಗೆ ಇನ್ನೂ ಮೂರು ವರ್ಷ ಬಾಕಿ ಇದೆ. ಈ ಸರಿ JDS ಬಹಳ ಬೇಗ ಎಚ್ಚೆತ್ಕೊಂಡು ಕಾಣಿಸ್ತಾ ಇದೆ.
ಮೊದಲೆಲ್ಲ ನಿಮಗೆ ಗೊತ್ತಿದ್ದಂಗೆ ನಮ್ಮ JDSನಲ್ಲಿ ಎಲೆಕ್ಷನ್ ಒಂದು ವರ್ಷ ಅನ್ನುವಂಗೆ ನಾವು ಚಾಂಪಿಯನ್ ಶುರು ಮಾಡ್ತಿದ್ವಿ. ಇವಾಗ ಮುಂದಾಗೆ ಮೂರು ವರ್ಷ, ಯಾಕೆಂದರೆ ನಮ್ಮ ಕಾರ್ಯಕರ್ತರು ನಮ್ಮ ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ, ಮುಖಂಡರು ದುಡಿದಿದ್ದಾರೆ. ಹಾಗೆ ಈಗ ಮುಂದೆ ಬರುವಂಥ ಡಿ ಸಿ ಬ್ಯಾಂಕ್ ಚುನಾವ ಚುನಾವಣೆ ಆಗ್ಬೋದು, ಮತ್ತು ಆರ್ I P S ಆಗ್ಬೋದು, ಎ ಪಿ ಎಮ್ ಸಿ ಚುನಾವಣೆ ಆಗ್ಬೋದು, ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಆಗ್ಬೋದು, ಹಾಗೆ ನಗರಸಭೆ ಚುನಾವಣೆ ಆಗ್ಬೋದು, ಎಲ್ಲರ ಒಂದು ಚುನಾವಣೆಗೆ ದಿಕ್ಸೂಚಿಯಾಗಿ ಇವತ್ತಿನಿಂದಲೇ ಪಕ್ಷ ಸಂಘಟನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮನ ಹಮ್ಮಿಕೊಂಡು ರಾಜ್ಯಾದ್ಯಂತ ಇವತ್ತು ನಮ್ಮ ನಿಖಿಲಣ್ಣವರು ಒಳ್ಳೆ ಕಾರ್ಯಕ್ರಮನ ಮಾಡ್ತಾಯಿದ್ದಾರೆ.
ಪಕ್ಷದ ವರಿಷ್ಠರಿಗೆ ಅರಿವು ಆಯ್ತಾ ನಾವು ಯಾವ ವಿಷಯದಲ್ಲಿ ಹಿಂದ್ಗಡೆ ಇದ್ದೀವಿ, ಎಲ್ಲಿ ಸಂಘಟನೆ ಜಾಸ್ತಿ ಮಾಡಬೇಕು ಅನ್ನೋದು?
ನಮಗೆ ಎಲ್ಲಿ JDS ಪ್ರಾಬಲ್ಯ ಇದೆ ಅಂದಂಥ ಜಾಗದಲ್ಲಿ ಇವತ್ತು ನಾವು ನಮ್ಮ ಯುವ ನಾಯಕರು ಇವತ್ತು ಒಂದು ಸಭೆನ ಮಾಡಿ ಇವತ್ತು ಎಲ್ಲ ಕಡೆ ಕಾರ್ಯಕ್ರಮನ ರೂಪಿಸಿದ್ದಾರೆ. ಮುಂದಿನ ದಿವಸ ನಾವು ಎಚ್ಚೆತ್ಕೊಂಡು ನಾವು ಮುಂದೆ ಎರಡು ಸಾವಿರದ ಇಪ್ಪತ್ತ್ಮೂರು ಸೋಲನ್ನು ಅನುಭವಿಸಿದ್ವಿ ನಮ್ಮ ರಾಜ್ಯಾದ್ಯಂತ. ಹಾಗೆ ಮುಂದೆ ಹೆಚ್ಕೊಂಡು ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ಇವತ್ತು ಇವತ್ತಿಂದೇ ಪಕ್ಷ ಸಂಘಟನೆ ಮಾಡಬೇಕು. ಈ ಏನು ಚುನಾವಣೆ ಬಂದ ಹತ್ರ ಟೈಮಲ್ಲಿ ಎಲ್ಲರನ್ನೂ ಭೇಟಿ ಮಾಡೋಕ್ಕಾಗಲಿ ಆಗಲ್ಲ ಅಂತೇಳಿ ಇವತ್ತು ಮುಂದಾಗಿ ಚುನಾವಣೆ ಚುನಾವಣೆನ ಶುರು ಮಾಡ್ಕೊಂಡು ನಾವು ಸಂಘಟನೆನ ಶುರು ಮಾಡಿದ್ವಿ.
ಅಶ್ವಮೇಧ ಯಾಗದ ಕುದುರೆಯನ್ನು ಬಿಟ್ಟಿದ್ದೀರಾ, ಆದರೆ ಅಶ್ವಮೇಧ ಯಾಗ ಕುದುರೆ ಕಾಯೋದಕ್ಕೆ ಹೊರಟಿರೋರು ಮೂರು ಸರಿ ಸೋತಿರೋರು ಅಂತ ಹೇಳಿ ಟೀಕೆ ಮಾಡ್ತಾ ಇದ್ದಾರೆ.
ಸರ್, ಟೀಕೆ ಈಗ ಏನಂದರೆ ಅವ್ರಿಗೆ ಅಧಿಕಾರ ಇದೆ, ಅಧಿಕಾರದ ದರ್ಪ. ಹಾಗೆ ಈಗ ಅಧಿಕಾರ ಇದ್ದಾಗ ಜನನೂ ಸುಧಾ ಜೈ ಅಂತಾರೆ. ಹಂಗಾಗಿ ಅವ್ರಿಗೆ ಆ ಜೈ ಅನ್ನೋದು ದರ್ಪದ ಒಂದು ಸರ್ವಾಧಿಕಾರದಿಂದ ಇವತ್ತು ಮೆರಿತಾ ಇದ್ದಾರೆ. ಮುಂದೆ ಇಪ್ಪತ್ತೆಂಟಕ್ಕೆ ನಿಮ್ಗೆ ಗೊತ್ತಿದೆ ಚುನಾವಣೆಯಲ್ಲಿ ಏನು ಮತದಾರ ಬಂಧುಗಳು ಏನು ಫಲಿತಾಂಶವನ್ನು ಕೊಡ್ತಾರೆ, ಹೆಂಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದು ನಿಮಗೂ, ನೀವು ಎಲ್ಲ ಕಡೆ ರಾಜ್ಯಾದ್ಯಂತ ಪ್ರವಾಸ ಮಾಡ್ತೀರಿ, ನೀವು ಸುಧಾ ಯಾವ ಕಡೆ ಯಾವ ಥರ ಜನ ಸಂಘಟನೆ ಆಗ್ತಾಯಿದೆ, ಜನ ಎಚ್ಚೆತ್ಕೊಂಡಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿದೆ.
ಇನ್ನು ರವಿಯವರು ಹೇಳಿದ್ದಾರೆ, ನೀವು ಮಾತಾಡೋದಕ್ಕೆಲ್ಲ ಒಂದು ಬಹಳ ದೊಡ್ಡ ಕೌಂಟ್ರ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಏನು ಅಂತಂದರೆ ನಿಖಿಲ್ ಅವರು ಯಾವ ಪಾತ್ರ ಮಾಡಿದರು ಕುರುಕ್ಷೇತ್ರದಲ್ಲಿ ಅಂತ.
ನೋಡಿ ಸರ್, ನಾಟಕದಲ್ಲೂ ಪಾತ್ರ ಮಾಡ್ತಾರೆ, ಸಿನಿಮಾದಲ್ಲೂ ಪಾತ್ರ ಮಾಡ್ತಾರೆ. ನಿಖಿಲ್ ಅವ್ರ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ಅವ್ರಿಗಿಲ್ಲ. ನಿಖಿಲ್ ಅವರು ಒಬ್ಬ ರಾಜ್ಯದ ಯುವ ನಾಯಕರು, ಪ್ರಧಾನಮಂತ್ರಿಯವರ ಮೊಮ್ಮಗ. ಸೋಲು ಗೆಲುವು ಇದ್ದೇ ಇರ್ತದೆ. ಇದೇ ರವಿಕುಮಾರು ನಮ್ಮದು ಹದಿನೇಳನೇ ರೌಂಡು ಹದಿನಾರನೇ ರೌಂಡ್ ಲೀಡ್ ಇದ್ದಾಗ ಚನ್ನಪಟ್ಟಣ ಹೋಗಿದ್ರು. ಅದು ನೆನೆಸ್ಕೋಬೇಕು ಅವರು.
ಸೋಲ್ತೀನಿ ಅಂತನಾ?
ಸೋತಿದ್ದೀನಿ ಅಂತ ಚನ್ನಪಟ್ಟಣ ಹೋಗಿದ್ರು. ಚಲುವರಾಯಸ್ವಾಮಿ ಅವರು ಅಲ್ಲೇ ಮಂಡ್ಯ ಮತ್ತು ಕೆ ಆರ್ ಪೇಟೆನ ಕಳ್ಕೊಂಡಿದ್ದೀವಿ ಅಂತ ಪ್ರೆಸ್ ಮೀಟು ಮಾಡಿದರು. ಅದು ನೆನ್ಕೋಬೇಕು. ಸೋ ಒಬ್ಬ ಮನುಷ್ಯ ಸೋತಿರ್ಬೋದು, ಬಟ್ ಸಂಘಟನೆ ಮಾಡ್ತೀನಿ ಅಂತ ಇವತ್ತು ಸುಧಾ ಉತ್ಸುಕರಾಗಿ ಇಡೀ ರಾಜ್ಯವನ್ನು ಸುತ್ತಾರಲ್ಲ, ಅದು ಮುಖ್ಯ ಅಲ್ವಾ?
ನಾ ಎರಡು ಸರಿ ಲ್ಯಾಟ್ರಿ ಟಿಕೆಟ್ ತೊಗೊಂಡಿದ್ದೆ, ಒಂದು ಸರಿ ಲ್ಯಾಟ್ರಿ ಹೊಡೆದೆ ಅಂತ.
ಲಾಟ್ರಿ ಹೊಡೆದಿತ್ತಲ್ಲ ಹೇಳಿದ್ನಲ್ಲ ಸರ್, ನಮ್ಮಲ್ಲಿ ಬಂಡೆ ಆಗಲಿಲ್ಲ ಅಂದರೆ ಲಾಟ್ರಿ ಹೊಡಿತಿತ್ತೋ ಬಂಪರ್ ಹೊಡಿತಿತ್ತೋ ಗೊತ್ತಾಯ್ತಿತ್ತು ಅಲ್ವಾ?
ಹ್ಞೂ
ಬಂಪರ್ ಹೊಡಿತಿತ್ತು, ಲಾಟ್ರಿ ಹೊಡಿತಿತ್ತು ಗೊತ್ತಾಯ್ತಿತ್ತು. ಇವತ್ತು ಏನಾರ ಅವರು ಇವತ್ತು ಏನೋ ದೇವರೇ ಒಂದು ಅವ್ರಿಗೆ ಆಶೀರ್ವಾದ ಮಾಡಿದೆ ಅಂತ ಹೇಳ್ಬೇಕು. ಯಾಕೆಂದರೆ ನಮ್ಮಲ್ಲಿ ಬಂಡೆ ಆಗಲಾಗಿ ಇವತ್ತು ಚುನಾವಣೆಯಲ್ಲಿ ಶಾಸಕರಾಗಿದ್ದಾರೆ. ಶಾಸಕರಾಗಲಿಲ್ಲ ಅಂದರೆ ಸೀದಾ ನಿನ್ನ ಬುತ್ತಿನೇ ಕಟ್ಕೊ ಹೋಯ್ತಿದ್ರು. ನಿನ್ನ ಇಲ್ಲಿ ಮಂಡ್ಯ ಹೆಂಗದೆ ಅಂತ ನೋಡೋಕ್ಕಾಯ್ತಿಲ್ಲ. ಈಗ ಐದು ವರ್ಷ ಸೋತರು, ಐದು ವರ್ಷ ಸೋತಾಗ ಎಲ್ಲಿದ್ರು? ಐದು ವರ್ಷ ಸೋತ ಮೇಲೆ ಐದು ವರ್ಷ ಕ್ಷೇತ್ರದಲ್ಲಿ ಎಲ್ಲೋ ಬರೋರು, ಯಾವತ್ತೋ ಒಂದು ದಿವಸ ಬರೋರು. ನಾವು ಹಂಗಲ್ಲ, ಬೆಳಿಗ್ಗೆ ಸೋತ್ ಬೆಳಿಗ್ಗೆ ಅಂದು ಜನ ಜೊತೆ ಜನರೊಂದಿಗೆ ಯಾವುದೇ ಒಂದು ಕಾರ್ಯಕ್ರಮ ಆಗ್ಬೋದು, ಯಾವುದೇ ಒಂದು ಸಣ್ಣ ಪುಟ್ಟ ಎಲೆಕ್ಷನ್ ಆಗ್ಬೋದು, ಜೊತೆಲಿ ಇದ್ಕೊಂಡು ನಾನು ಅವ್ರ ಕಷ್ಟ ಸುಖಗಳು ಭಾಗಿಯಾಗ್ತಾಯಿದ್ದೆ.
ಜನರ ಜೊತೆಗೆ. ಈಗ ಮೊನ್ನೆ ಕೆ ಆರ್ ಎಸ್ಗೆ ಬಾಗಿನ ಅರ್ಪಿಸಿದಾಗ ಸಿದ್ದರಾಮಯ್ಯ ಇವತ್ತಿಂದನೇ ಎಲ್ಲ ಕೆರೆ ಕಾಲುವೆಗಳಿಗೂ ನೀರು ಹರಿಸೋದಕ್ಕೆ ಇಲ್ಲಿಂದನೇ ಆದೇಶ ಕೊಡ್ತಾ ಇದ್ದೀನಿ ಅಂತ ಹೇಳಿದರು.
ಎಲ್ಲಿ ಸಹ ಕಾಲುವೆ ನೀರು ಎಲ್ಲಿ ಹರಿಸ್ತಾ ಇದ್ದಾರೆ ನೋಡಿ. ಹೇಮಾವತಿಲಿ ನೀರು ತುಂಬಿದೆ, ಕೆ ಆರ್ ಎಸ್ ಅಲ್ಲಿ ಇದೆ. ಕೆ ಆರ್ ಎಸ್ ಇಂದ ಏತ ನೀರಾವರಿಯ ನಮ್ಮ ಕುಮಾರಣ್ಣವ್ರು ಇದ್ದಾಗ ನಮ್ಮ ದುದ್ದ ಹೋಬಳಿ ಆಗ್ಬೋದು, ಬಳಗಟ್ಟ ಆಗ್ಬೋದು, ಕೆ ಆರ್ ಪೇಟೆ ಆಗ್ಬೋದು, ಎಲ್ಲ ಕಡೆ ಏತ ನೀರಾವರಿಗಳನ್ನ ಮಾಡಿದ್ದಾರೆ. ಮಳವಳ್ಳಿ ಆಗ್ಬೋದು, ಇವಾಗ ನೀರು ಹರಿದೋಗ್ತಾರೋ ನೀರಿನಲ್ಲಿ ಈಗ ನೀವು ಪಂಪ್ನ ರನ್ ಮಾಡಿದ್ರೆ ಎಲ್ಲ ಕೆರೆಗಳಿಗೂ ಸ್ವಲ್ಪ ಸ್ವಲ್ಪ ನೀರು ಬಂದರೆ ಈ ಅಂತರ್ಜಲ ಅಭಿವೃದ್ಧಿ ಆಯ್ತದೆ. ನಮ್ಮ ಹಳ್ಳಿಯ ರೈತರಾಗ್ಬೋದು, ಯಾರ್ಯಾವ್ದು ಎಲ್ಲ ಎಲ್ಲರೂ ಸುಧಾ ಸಾಲ ಸೂಲ ಮಾಡಿ ಬೋರ್ಗಳನ್ನ ಕೊಡಿಸಿದ್ದಾರೆ. ಆ ಬೋರ್ಗಳು ಇಂಪ್ರೂವ್ ಆಯ್ತವೆ, ಮತ್ತು ಬೆಳೆ ಬೆಳೀತಾರೆ, ಸಾಲ ಸೂಲ ಏನೂ ಇಲ್ದಂಗೆ ನೆಮ್ಮದಿಯ ಬದುಕನ್ನ.
ಈಗ ತಮಿಳ್ನಾಡಿಗೆ ಕೊಡುವಷ್ಟು ನೀರನ್ನು ಕೊಟ್ಟಾಗಿದೆ, ಇನ್ನು ಉಳಿದಿರ್ತಕ್ಕಂಥ ಕರ್ನಾಟಕ, ಅದಕ್ಕೆ ಹೆಚ್ಚಿನದಾಗೆ ನೀವು ಈ ಸರಿ ತಮಿಳ್ನಾಡಿಗೆ ನೀರು ಬಿಟ್ಟಾಗಿದೆ. ಅಂದರೆ ಸಿ ಎಂ ಅವರು ಹೇಳಿಕೆ ಕೊಟ್ಟಿರ್ತಕ್ಕಂಥ ಅವತ್ತಿಗೆ ಭಾಷಣಕ್ಕೆ ಮಾತ್ರ ಸೀಮಿತ ಆಯ್ತಾ?
ಸರ್, ಈಗ ನೋಡಿ, ಹೇಮಾವತಿ ಕಾಲುವೆ ನೀರು ಬರ್ತಾ ಇಲ್ಲ ಯಾವುದೇ ಕೆರೆ ಕೆರೆ ಕಟ್ಟೆಗೆ. ಈಗ ನಮ್ಮ ಇರಿಗೇಷನ್ ಏನು ನಮ್ಮ ಸಿ ಎನ್ ಎಲ್ ವಿಶ್ವೇಶ್ವರಯ್ಯ ನೀರಾವರಿ ನಿಗಮದ್ದು ನೀರು ಬರ್ತಾ ಇಲ್ಲ. ಈಗ ಕಾಲುವೆ ಎಲ್ಲ ನೀವೇ ನೋಡಿ, ಯಾವುದೇ ಕಾಲುವೆಯಲ್ಲಿ ನೀರು ಹರಿತಾ ಇಲ್ವಲ್ಲ. ಇದ್ದಿದ್ರೆ ಕಾಲುವೆಯಲ್ಲಿ ಈಗ ಮಳೆ ಆದಾಗ ಏನಾಗ್ತದೆ, ಇನ್ನು ಮುಂಭಾಗ ಇರುವಂಥ ಲಾಸ್ಟ್ ಕೊನೆ ಬಾರ್ಡ್ರಿಗೆ ನೀರು ತಲುಪ್ತದೆ. ಈಗ ನಮ್ಮ ವಿಧಾನ ಪರಿಷತ್ ಸದಸ್ಯರು ಹೇಳ್ತಾಯಿದ್ರು, ಲಾಸ್ಟ್ ಕೆರೆಗಳಿಗೆ ನೀರೇ ನೀವು ಬಂದಿಲ್ಲ, ಸುಮ್ಮನೆ ನೀವು ಬುಕ್ಕಲ್ಲಿ ಹೇಳ್ತೀರಿ ಅಂತ. ಬಟ್ ಮಳೆ ನೀರಲ್ಲಿ ತುಂಬೋದು ನೀರು ಅದು ಲೆಕ್ಕ ಅದೇ ಲೆಕ್ಕ ಬೇಡ. ಇವ್ರು ವೀಶಿ ನೀರು ಮತ್ತು ಮಳೆ ನೀರು ಎರಡೂ ಒಂದು ಒಂದು ಕಡೆ ಸೇರಿದಾಗ ಬೇಗ ಕೆರೆಗಳು ಭರ್ತಿ ಆಗ್ತವೆ. ಮುಂದೊಂದು ದಿವಸ ನಿನಗೆ ಒಂದು ಆರು ತಿಂಗಳು ಮಳೆ ಇಲ್ಲ ಅಂದ್ರೂ ಸುಧಾ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಆಗ್ತದೆ.
ಮಂಡ್ಯ ಶಾಸಕರು ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ?
ಮಂಡ್ಯ ಶಾಸಕರು ನನಗೆ ಗೊತ್ತಿರುವಂಗೆ ಹೇಳ್ತಾರೆ ಸಾವಿರದ ನೂರ ಹನ್ನೊಂದು ಕೋಟಿ ಅಂತ. ನನಗೇನು ಅದು ಎಲ್ಲಿ ಅಂತ ಗೊತ್ತಿಲ್ಲ. ಅವರು ಡಿಪಾರ್ಟ್ಮೆಂಟ್ ವೈಸು ನನಗೆ ಹೇಳಿ, ಇಂತಿಂಥ ನಾನು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಿಂದ ಬಂದಂಥ ಅನುದಾನ ಎಷ್ಟು ದಾಖಲಾತಿ ಕೊಡಲಿ.
ಅಲ್ಲ, ಈ ವಿಷಯದಾಗ ಸಾವಿರ ಕೋಟಿ ಬಂದಿದೆ ಅಂತ ಅಂದ್ರೆ ಮಂಡ್ಯ ಜನರ ಭಾರಿ ಲಕ್ಕಿ ಫಲ. ಯಾಕಂತಂದ್ರೆ ಕರ್ನಾಟಕದ ಎಲ್ಲೂ ಕೂಡ ಅಷ್ಟು ದೊಡ್ಡ ಅನುದಾನ ಇಲ್ಲ, ಸಿಗ್ತಾ ಇಲ್ಲ, ಮತ್ತೆ ಅನುದಾನನೇ ಸಿಗ್ತಾ ಇಲ್ಲ ಅಂತ ಅವ್ರ ಪಕ್ಷದವರೇ ಹೇಳ್ತಾ ಇದ್ದಾರೆ. ಮಂಡ್ಯದಕ್ಕೆ ಅಷ್ಟೊಂದು ಗ್ರಾಂಟ್ ಹೇಗೆ ಸಿಗ್ತಾ ಇದೆ?
ಸರ್, ಈಗ ನಾಗಮಂಗಲ ಕೃಷಿ ಸಚಿವರು ಇದ್ದಾರೆ, ಮಳವಳ್ಳಿನಲ್ಲಿ ನರೇಂದ್ರ ಸ್ವಾಮಿಯವರಿದ್ದಾರೆ, ಶ್ರೀರಂಗಪಟ್ಟಣ ಬಾಬು ಬಂಡಿ ಸಿದ್ದೇಗೌಡರಿದ್ದಾರೆ. ಸುಮಾರು ಎಲ್ಲ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಶಾಸಕರಿದ್ದಾರೆ. ನಮ್ಮ ಕೆ ಆರ್ ಪೇಟೆನಲ್ಲಿ ಮಾತ್ರ ಜೆ ಡಿ ಎಸ್ ಶಾಸಕರಿದ್ದಾರೆ. ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ಲ, ಸಿದ್ದರಾಮಯ್ಯನವರು ನಿಮ್ಮ ಪ್ರೆಸ್ ಮುಖಾಂತರನೇ ಎಲ್ಲ ಕಡೆ ಹೇಳಿದ್ರು, ಕಾಂಗ್ರೆಸ್ ಎಮ್ ಎಲ್ ಎಗಳಿಗೂ ಸುಧಾ ಅನುದಾನ ಕೊಡ್ತಾ ಇದ್ದೀನಿ ಹದಿನೈದು ಕೋಟಿ, J D S M L ಎಗಳಿಗೆ ಎಂಟು ಕೋಟಿ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಿಂದ ಕೊಟ್ಟಿದ್ದಾರೆ. ನಿಜ. ಅಷ್ಟು ಬಿಟ್ಟರೆ ನೀನು ಯಾವುದೂ ಅನುದಾನ ಬಂದಿಲ್ಲ. ಸೇ ಎಸ್ ಎ ಟಿ ಪಿನಲ್ಲಿ ಒಂದೊಂದು ಸೇ ಕಾಂಗ್ರೆಸ್ ಶಾಸಕರಿಗೆ ಇಪ್ಪತ್ತು ಕೋಟಿ, ಜೆ ಡಿ ಎಸ್ ಶಾಸಕರಿಗೆ ಹತ್ತು ಕೋಟಿ ಅನುದಾನ ಕೊಟ್ಟಿದ್ದಾರೆ. ಅದರಲ್ಲೂ ಸೆಂಟ್ರಲ್ದು ಅರ್ಧ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇದೆ. ನೀನು ಯಾವ ಗ್ರ್ಯಾಂಟ್ ಬಂದಿದೆ ಅಂತ ನಮ್ಗೆ ಹೇಳ್ಬೇಕು ಸರ್ ಅಷ್ಟೇ.
ಈ ಇದೇ ಪ್ರಶ್ನೆ ಇದೇ ಪ್ರಶ್ನೆ ನೀವು ಕೇಳಿದಕ್ಕೆ ಅವರೊಂದು ಕೌಂಟರ್ ಕೊಟ್ಟಿದ್ದಾರೆ.
ಈಗ ಮಾಮೂಲಿ ಹಾಂ
ಕುಮಾರಸ್ವಾಮಿ ಅವರು ಹತ್ತು ಸಾವಿರ ಕೋಟಿ ಅನುದಾನ ತರಲಿ, ಏನ್ ಕೆಲಸ ಮಾಡಿದ್ದಾರೆ ಹೇಳಿ ನಮಗೆ, ಜನರ ಜೊತೆ ಜನರ ಎದುರಿಗೆ ಹೇಳಿ, ನಾವು ಆಮೇಲೆ ಚರ್ಚೆ ಮಾಡೋಣ ಅಂತ.
ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ನಿಮಗೆ ಗೊತ್ತಿದೆ, ಐದು ವರ್ಷದ ಹಿಂದೆ ಅವ್ರು ಏನು ಸಿ ಎಮ್ ಆಗಿದ್ರು, ಮಂಡ್ಯದಲ್ಲಿ ಸರ್ಕಾರಿ ಒಂದು ಏನು ಬಾಲಕರ ಕಾಲೇಜಿದೆ, ಅವ್ರ ಮುಂಭಾಗನೇ ಎಂಟು ಸಾವಿರ ಚಿಲ್ಲರೆ ಕೋಟಿಗಳ ಕಾಮಗಾರಿಗೆ ಪೂಜೆಯನ್ನು ನೆರವೇರಿಸಿದರು. ಅದರಲ್ಲಿ ಏತ ನೀರಾವರಿಗಳು ಸೇರಿದೆ, ಮತ್ತು ಕುಡಿಯುವ ನೀರಿನ ಯೋಜನೆಗಳು ಸೇರಿದೆ. ಅದೆಲ್ಲ ಕೆಲಸಗಳು ನಡೀತಾನೂ ಇದೆ ಈಗಲೂ. ಈಗಲೂ ಸುಧಾ ಜೆ ಡಿ ಎಸ್ ಏನು ಸರ್ಕಾರ ಇತ್ತು, ಅದಾದ ಬಿ ಜೆ ಪಿ ಸರ್ಕಾರ ಬಂದು ಅದು ಮುಂದುವರ್ಸ್ಕೊಂಡೇ ಬಂದಿದ್ದಾರೆ. ಸ್ವಲ್ಪ ಅಲ್ಪ ಸ್ವಲ್ಪನ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಟ್ ಮಾಡಿದ್ದಾರೆ. ಬಾಕಿದೆಲ್ಲ ಕೆಲಸ ನಡೀತಿದೆಯಲ್ಲ. ಈಗ ದುದ್ದ ಏತ ನೀರಾವರಿ ಬಂದಿದೆ, ಬಳಗಟ್ಟ ಬಂದಿದೆ, ಕೆ ಆರ್ ಪೇಟೆ ನಡೀತಾ ಇದೆ, ನಾರಾಯಣಗೌಡರು ಎಮ್ ಎಲ್ ಎ ಆಗಿದ್ರು ಸುಧಾ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗಲೂ ಈಗಲೂ ಕೆಲಸ ನಡೀತಾ ಇದೆ. ಈಗ ಜೆ ಜೆ ಎಮ್ ಅಲ್ಲಿದು ಫಿಫ್ಟಿ ಪರ್ಸೆಂಟ್ ಸೆಂಟ್ರಲ್ ಇದ್ದಾನೆ, ಜೆ ಜೆ ಎಮ್ ಕೆಲಸಗಳು ನಡೀತಾ ಇದೆ.
ಈಗ ಮಂಡ್ಯದಲ್ಲೇ ನೀವು ನೋಡಿ, ಏನು ಮುಖ್ಯ ರಸ್ತೆನ ಸೆಂಟ್ರಲ್ನಿಂದ ಏನು ಹೈವೇ ರೋಡ್ನ ಮಾಡಿದ್ರು ಆ ಟೈಮಲ್ಲಿ ನಲವತ್ತು ಕೋಟಿ ಮಂಡ್ಯಕ್ಕೆ, ಒಂಬತ್ತು ಕೋಟಿ ಶ್ರೀರಂಗಪಟ್ಟಣಕ್ಕೆ, ಮತ್ತು ರಾಮನಗರ ಎಲ್ಲ ಕಡೆ ರೋಡ್ ರಸ್ತೆಗಳು ಮಾಡ್ಬೇಕಾದ್ರೆ ಗಾಡಿಗಳು ಹೆವಿ ಗಾಡಿಗಳು ಓಡಾಡಿ ರಸ್ತೆ ಹಾಳಾಗಿದೆ ಅಂತೇಳಿ ನಲವತ್ತು ಕೋಟಿ ಎಲ್ಲೆಲ್ಲಿ ಎಷ್ಟು ಕಿಲೋಮೀಟ್ರ್ ಹಾಳಾಗಿದೆ ಅನ್ನೋದಕ್ಕೆ ನಿಮಗೆ ಪ್ರತಾಪ್ ಸಿಂಹ ಅವರೇ ಆಗ ಒಂದು ಏಕ ಮಂಡ್ಯ ಟು ಬೆಂಗಳೂರು, ಮೈಸೂರು ಟು ಬೆಂಗಳೂರುವರೆಗೂ ಸರ್ವೆ ಮಾಡಿದರು. ಪ್ರತಿಯೊಂದು ಹಂತದಲ್ಲಿ ಎಲ್ಲೆಲ್ಲಿ ಕಾಮಗಾರಿ ಕೆಲಸ ರೋಡ್ ಹಾಳಾಗಿದೆ ಅಂತೇಳಿ ಅಲ್ಲಿಗೆಲ್ಲ ಗ್ರ್ಯಾಂಟ್ ಕೊಟ್ಟರು. ಬಂದೀಗ ಸರ್ ಸರ್ಕಾರ ಬಂತು, ಇವ್ರು ಪೂಜೆ ಮಾಡ್ಕೊಂಡು ಕೆಲಸ ಶುರು ಮಾಡಿದ್ದಾರೆ. ಸೆಂಟ್ರಲ್ ಗೌರ್ಮೆಂಟ್ ತಾನೇ, ಇವ್ರು ಅಂತ ಹೆಂಗೆ ಹೇಳ್ತಾರೆ? ಕೂಲಿಗೆ ಸೆಂಟ್ರಲ್ ಸ್ಟೇಟ್ ಗೌರ್ಮೆಂಟ್ದು ಅಂತಾರೆ, ಎಲ್ಲಿ ಒಂದು ದಾಖಲಾತಿ ಕೊಡ್ಬೇಕಲ್ವ?
ಅಂದ್ರೆ ನೀವು ಹೇಳ್ತಾ ಇರೋವಾಗ ಕಾಂಗ್ರೆಸ್ ಗೌರ್ಮೆಂಟು ಮಂಡ್ಯಕ್ಕೆ ಯಾವುದೇ ರೀತಿಯಾದಂಥ ಅನುದಾನವನ್ನು ಕೊಡ್ತಾ ಇಲ್ಲ.
ಅನುದಾನ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇವ್ರು ಎರಡು ವರ್ಷ ಆಯಿತು ಸರ್ಕಾರ ಬಂದು, ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ಗೆ ಅವ್ರು ಕೊಟ್ಟಿರೋದೇ ಅನುದಾನ ಒಂದು ಹದಿನೈದು ಕೋಟಿ ಬಿಟ್ಟರೆ, ಅದು ಬಿಟ್ಟರೆ ಎಸ್ ಎ ಟಿ ಪಿನಲ್ಲಿ ಒಬ್ಬ ಕಾಂಗ್ರೆಸ್ ಎಮ್ ಎಲ್ ಎಗೆ ಇಪ್ಪತ್ತು ಕೋಟಿ ಬಿಟ್ಟರೆ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಲ್ಲಿ ಅಷ್ಟೇ ಬಂದಿರೋದು. ಇನ್ನು ಸಣ್ಣ ಪುಟ್ಟ ಐವತ್ತು ಲಕ್ಷ ಇಪ್ಪತ್ತು ಲಕ್ಷ ಅದೊಂದು ಎರಡು ಮೂರು ಕೋಟಿ ಬಂದಿರ್ಬೋದು, ಅಷ್ಟು ಬಿಟ್ಟರೆ ಇನ್ಯಾವ ಅನುದಾನ ಪಿ ಡಬ್ಲ್ಯೂ ಬಂದಿಲ್ಲ. ಇರಿಗೇಷನಲ್ಲಿ ಏನು ಮೊದಲು ಫ್ಲಡ್ ಡ್ಯಾಮೇಜ್ ಆಗಿದ್ದಾಗ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಒಂದು ನೂರು ಕೋಟಿನ ಫ್ಲಡ್ ಡ್ಯಾಮೇಜಿಗೆ ಸೇರಿಸಿದ್ರು. ಅದನ್ನ ವರ್ಕ್ ಅಪ್ರೂವ್ ಮಾಡ್ಕೊಂಡು ಇವಾಗ ಶುರು ಈಗ ಶುರು ಮಾಡಲಿಕ್ಕೆ ಟೆಂಡರ್ ಕರೆದಿದ್ದಾರೆ. ಒಂದು ತೊಂಬತ್ತೆಂಟು ಕೋಟಿ ನೂರು ಕೋಟಿ ಟೆಂಡರ್ ಕರೆದಿದ್ದಾರೆ. ಅದು ಬಿಟ್ಟರೆ ಎಮ್ ಐನಲ್ಲಿ ಒಂದು ಮೂರು ಕೆರೆಗಳಿಗೆ ಒಂದು ಎಂಬತ್ತು ಲಕ್ಷ, ಒಂದು ಎಪ್ಪತ್ತು ಲಕ್ಷ, ಒಂದಕ್ಕೆ ಒಂದೂವರೆ ಕೋಟಿ ಏನೋ ಕೊಟ್ಟಿದ್ದಾರೆ ಕೀಲಾರಕ್ಕೆ ಎಮ್ ಐ ಡಿಪಾರ್ಟ್ಮೆಂಟಲ್ಲಿ. ಜೆಡ್ ಪಿಲ್ ಒಂದು ಹತ್ತು ಕೋಟಿ ಕೆಲಸ ಕೊಟ್ಟಿದ್ದಾರೆ. ನನಗೆ ಗೊತ್ತಿರೋ ಡಿಪಾರ್ಟ್ಮೆಂಟ್ಗಳಲ್ಲಿ ಇಷ್ಟು. ಇನ್ನೇನು ಎಮ್ ಎಲ್ ಎ ಶಾಸಕರು ಅಂದರೆ ಒಂದು ಐದು ಕೋಟಿ ಆರು ಕೋಟಿ ಕೊಟ್ಟಿರ್ಬೋದು. ಸಾವಿರದ ನೂರ ಹನ್ನೊಂದು ಕೋಟಿ ದಾಖಲಾತಿ ಕೊಟ್ಟರೆ ನಾನು ಅದು ಒಪ್ಕೋತೀನಿ.
ಅಂದ್ರೆ ಈಗ ಕುಮಾರಸ್ವಾಮಿ ಅವರ ಅನುದಾನ ರವಿ ಅವರ ಹೆಸರು ಆ ರೀತಿ ಏನಾರ
ಕುಮಾರಸ್ವಾಮಿಯವರು ಮೊದಲು ಸಿ ಎಮ್ ಆಗಿದ್ದಾಗ ಮಂಡ್ಯಕ್ಕೆ ಸುಮಾರು ಅನುದಾನ ಕೊಟ್ಟಿದ್ದರು. ಇವತ್ತು ಸುಧಾ ಕೆ ಆರ್ ಪೇಟೆ ಆಗ್ಬೋದು, ಮಂಡ್ಯ ಆಗ್ಬೋದು. ನೋಡಿ, ಅಲ್ಲೇಗೆರೆ ಟು ಮಂಡ್ಯ ರೋಡ್ಗೂ ಹನ್ನೊಂದು ಕೋಟಿ ಎಂ ಶ್ರೀನಿವಾಸಣ್ಣ ಇದ್ದಾಗಲೇ ಟೆಂಡರ್ ಆಗಿದೆ. ನೀವು ದಾಖಲಾತಿ ಪಿ ಡಬ್ಲ್ಯೂ ಆಫೀಸಲ್ಲಿ ತಗೊಳ್ಳಿ. ಇವಾಗಲೂ ನೋಡಿ, ಹತ್ತು ಹನ್ನೊಂದು ಕೋಟಿ ಕೆಲಸ ತಗೋತಾರೆ. ಅದೇನು ಪ್ಯಾಕೇಜ್ ಅಂದರೆ ಒಂದು ರೋಡ್ನಲ್ಲಿ ಏಕ ಆಯ್ದ ಭಾಗಗಳು, ಎಲ್ಲೆಲ್ಲಿ ಆಯ್ದ ಭಾಗಗಳು ರಸ್ತೆಗಳು ಮಾಡಿಲ್ಲ ಅಲ್ಲಿ ಮಾಡ್ತಾರೆ. ಆಯ್ದ ಭಾಗದಲ್ಲಿ ಇವರು ಚಿಕ್ಕ ಮಂಡ್ಯ ಹೋಯ್ತಾರೆ ಹನ್ನೊಂದು ಕೋಟಿ ಅಂತಾರೆ, ಕಾರಿಮನ್ಗೆ ಗೇಟ್ಗೆ ಹೋಯ್ತಾರೆ ಹನ್ನೊಂದು ಕೋಟಿ ಅಂತಾರೆ, ಕಲ್ಲೇಗೆರೆಗೆ ಹೋಯ್ತಾರೆ ಹನ್ನೊಂದು ಕೋಟಿ ಅಂತಾರೆ, ಚಿಕ್ಕಬಳ್ಳಿ ಹೋಯ್ತಾರೆ ಹನ್ನೊಂದು ಕೋಟಿ, ಕಾಳಿಕಾಂಬ ದೇವಸ್ಥಾನಕ್ಕೆ ಬಂದು ಹನ್ನೊಂದು ಕೋಟಿ. ಒಂದೇ ಪ್ಯಾಕೇಜ ಹತ್ತು ಕಡೆ ಪೂಜೆ ಮಾಡ್ತಾರೆ. ಹನ್ನೊಂದು ಕೋಟಿ ಹನ್ನೊಂದು ಕೋಟಿ ಹನ್ನೊಂದು ಕೋಟಿ. ಅಲ್ಲಿಗೆ ಅವರೆಲ್ಲ ಅವ್ರ ಲೆಕ್ಕ ಹಾಕೊಂಡು ಆಯ್ತದೆ. ಹಂಗೆ ಹಂಗಾರೆ ಎರಡು ಸಾವಿರ ಕೋಟಿನೂ ಆಯ್ತದೆ, ನೂರು ಕೋಟಿನೂ ಆಯ್ತದೆ, ಎರಡು ಸಾವಿರ ಕೋಟಿನೂ ಆಯ್ತದೆ.
ಆಗೋಯ್ತಲ್ಲ, ಅಲ್ಲಿ ನೂರು ಕೋಟಿ ಆಯ್ತು, ಒಂದು ರಸ್ತೆಗೆ ನೂರು ಕೋಟಿ ಆಗೋಯ್ತಲ್ಲ.
ಹೇಳ್ಕೊಯ್ತಾ ಇದ್ರೆ ಒಂದು ಪ್ಯಾಕೇಜ್ ಅಂತ ಇದ್ಮೇಲೆ ಒಂದು ಪ್ಯಾಕೇಜಲ್ಲಿ ಎಲ್ಲ ಆಯ್ದ ಆಯ್ದ ಭಾಗಗಳನ್ನ ಸೇರಿಸಿರ್ತಾರೆ. ಇದುವರೆಗೂ ಈಗ ಆರು ಆರು ಜನ ಎಮ್ ಎಲ್ ಎ ಶಾಸಕರಿದ್ದಾರೆ. ಹಂಗಾರೆ ಇವ್ರಿಗೆ ಸಾವಿರದ ನೂರು ಕೋಟಿ ಕೊಟ್ಟ ಮೇಲೆ ನಮ್ಮ ಮಂಡ್ಯದಲ್ಲಿ ಹೆಚ್ಚು ಕಡಿಮೆ ಏಳು ಜನ ಜೆ ಡಿ ಎಸ್ನವರು ಶಾಸಕರಿಗೆ ಅರ್ಧ ಅನ್ಕೊಂಡ್ರು ಐನೂರು ಕೋಟಿ ಅಂದರು. ಆರೂವರೆ ಸಾವಿರ ಕೋಟಿನ ಅವ್ರು ದಾಖಲಾತಿ ಕೊಟ್ಟರೆ ನಾನು ಅವ್ರು ಹೇಳೋದಕ್ಕೆ ನಾನು ಒಪ್ಕೊಳ್ಳೋಕೆ ರೆಡಿ ಇದ್ದೀನಿ.
ನೀವು ಹೇಳಿದ ಮಾತನ್ನ ಸುರೇಶ್ ಗೌಡರು ಕೂಡ ಹೇಳ್ತಾ ಇದ್ರು ನಾಗಮಂಗಲದಲ್ಲಿ ಮೊನ್ನೆ, ಪೊಲೀಸರನ್ನ ಇಟ್ಕೊಂಡು ಬಳಕೆಯನ್ನ ಮಾಡ್ತಾ ಇದ್ದಾರೆ ನಮ್ಮ ಕಾರ್ಯಕರ್ತರ ಮೇಲೆ, ನಮ್ಮ ನಾಯಕರು ಬಂದ್ರೆ ರಕ್ಷಣೆ ಕೊಡೋದು ಕೂಡ ಪೊಲೀಸರಿಲ್ಲ ಅಂತ ಹೇಳಿ.
ಹ್ಞೂ ನೋಡಿ
ಆ ರೀತಿಯಾದಂತಹ ಒಂದು ಪರಿಸ್ಥಿತಿ ತಲುಪಿದೆಯಾ?
ಸರ್, ಪೋ ಈಗ ಅಧಿಕಾರಿಗಳು ನಿಜವಾಗ್ಲೂ ಸುಧಾ ಶಾಸಕರ ಒತ್ತಡ, ಏನು ಸಚಿವರ ಒತ್ತಡ ನಿಮಗೆ ನೋಡಿ, ಇದುವರೆಗೂ ನಿಮ್ಮ ಮಂಡ್ಯ ಇತಿಹಾಸದಲ್ಲಿ ಶಾಸಕರಾದವ್ರಿಗೆ ಎಲ್ಲರ ಪ್ರೋಟೋಕಾಲ್ ಪ್ರಕಾರ ನಿಮಗೆ ಯಾವ್ದಾರ ಒಂದು ಪೊಲೀಸ್ ಇನ್ಸ್ಪೆಕ್ಟ್ರನ್ನ ಹಿಂದೆಗಡೆ ಜೀಪು ಮುಂದೆಗಡೆ ಜೀಪು ಸೈರನ್ ಹಾಕೊಂಡು ಹೋಗೋದು ಎಲ್ಲರ ಇತಿಹಾಸದಲ್ಲಿ ನೋಡಿದರೆ ನಾನು ಹೇಳಂಗೆ ಹೇಳ್ತೀನಿ. ಶಾಸಕರು ಹೇಳ್ತಾರಂತೆ, ಎಲ್ಲ ನೋಡಲಿ ಎಮ್ ಎಲ್ ಎ ಅಂತ I siren ಹಾಕು ಅಂತ ಹೇಳ್ತಾರಂತೆ. ವ್ಯವಸ್ಥೆ ಬೇಕಾ?
ಬಳಸ್ಕೊಳ್ತಾರೆ
ಅಲ್ಲ, ಈಗ ಸರ್ಕಾರದ ಹಣ, ಸರ್ಕಾರದ ಅಧಿಕಾರಿಗಳು ಅವ್ರ ಕೆಲಸ ಮಾಡಲಿಕ್ಕೆ ಎಲ್ಲೋ ಗಲಾಟೆಗಳಾಗ್ತವೆ, ಒಂದು ಸ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ಅವ್ರಿಗೆ ಜೀಪ್ ಕೊಡೋದು, ಒಂದು ಸ್ಟೇಷನ್ಗೆ ಒಂದೇ ಜೀಪ್ ಕೊಡೋದು. ಇವರು ಬಾರ್ಡ್ರಲ್ಲಿ ಹೋಗಿ ಹನ್ನೊಂದು ಗಂಟೆ ಗಂಟೆ ಕಾಯ್ಕೊಂಡ ಜೀಪ್ ಸಬ್ ಇನ್ಸ್ಪೆಕ್ಟ್ರ್ ಕಾದರೆ ಅವ್ರ ಹೆಂಡತಿ ಮಕ್ಳು ಏನಾಗಬೇಕು? ಆ ಸ್ಟೇಷನ್ ವ್ಯಾಪ್ತಿ ಬರುವಂಥ ಸಾರ್ವಜನಿಕ ಸಮಸ್ಯೆ ಬಗೆಹರಿಸೋರು ಯಾರು? ಡೈಲಿ ಶಾಸಕರು ಬರ್ತಾರೆ ಅಂದ್ಬಿಟ್ಟು ರಾತ್ರಿ ಹನ್ನೊಂದು ಗಂಟೆ ಎಂಟು ಗಂಟೆಲಿ ಅವ್ರವ್ರ ಕಾದರೆ, ಅವರ ಬಾರ್ಡ್ರನ್ನ ಕಾ ಸರಹದ್ದಲ್ಲಿ ಕಾದರೆ ಅವ್ರ ಪರಿಸ್ಥಿತಿ ಏನಾಗಬೇಕು? ಅವರು ನಮ್ಮ ಥರ ಮನುಷ್ಯರು ತಾನೆ. ನನಗೆ ಗೊತ್ತು
ಕಾಂಗ್ರೆಸ್ ಲೀಡರ್ಗಳು ನಿಮ್ಗೆ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ, ನೀವು ಅಧಿಕಾರಕ್ಕೆ ಬಂದ್ರೆ ಹೇಗೆ ಮಾಡಿ ಅಂತ.
ನೋಡಿ ಸರ್, ನಾನು ಇವಾಗಲೂ ಸರಳ. ನಾನು ಹುಟ್ಟಿರೋದೇ ಬಡತನದಲ್ಲಿ, ನಾನು ಬಡವ್ರ ಮನೆಯಿಂದ ಬಂದವನು. ನಮಗೆಲ್ಲ ಈ ಐಪೈ ಜೀವನ ಈ ಎಲ್ಲ ನನಗೆ ಯಾವತ್ತೂ ಆಸೆನೂ ಪಟ್ಟವನಲ್ಲ. ನಂದು ಒಂದು ಸೇವೆ ಮಾಡಬೇಕು ಅಂತ ಬಂದಿದ್ದೀನಿ. ಸೇವೆ ಮಾಡಲಿಕ್ಕೆ ನಮ್ಮ ಮತದಾರಗಳು ಆಶೀರ್ವಾದ ಮಾಡಿದ್ರೆ ಸೇವೆ ಮಾಡಿ ಅವ್ರ ಜೊತೆ ಇರ್ತೀನಿ. ಸಹಾಯ ಗಂಟು ಇಲ್ಲ, ನನಗೆ ಏನೇ ಆಶೀರ್ವಾದ ಇಲ್ಲರೂ ಜೊತೆ ಜನ ಜೊತೆ ಇರೋಕ್ಕೆ ನಾನು ಬಯಸಿದ್ದೀನಿ, ಜನ ಜೊತೆ ಬರ್ತೀನಿ.
ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಕುಮಾರಸ್ವಾಮಿ ಅವ್ರಿಗೆ ಹುಷಾರಿಲ್ಲ, ಪಕ್ಷದ ಭವಿಷ್ಯ ಇಲ್ಲ, ಎಲ್ಲ ನಮ್ಮ ಕಡೆ ಬನ್ನಿ ಅಂತ.
ಹ್ಞೂ ಕುಮಾರಣ್ಣ ಚೆನ್ನಾಗಿದ್ದಾರೆ ಸರ್. They ನಮ್ಮ ಏನು ಕರ್ನಾಟಕದ ಎಲ್ಲ ನಮ್ಮ ಜನರ ಆಶೀರ್ವಾದ, ಇವತ್ತು ಕುಮಾರಣ್ಣನ ಆರೋಗ್ಯ ಚೆನ್ನಾಗಿದೆ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಕುಮಾರಣ್ಣ ಕುಂತಿಲ್ಲ ಅಲ್ವಾ, ಎಲ್ಲ ಕಡೆ.
ಇಲ್ಲ, ಡಿ ಕೆ ಶಿವಕುಮಾರ್ ಅವ್ರು ಕರೆ ಕೊಡ್ತಾ ಇದ್ದಾರೆ ಜೆ ಡಿ ಎಸ್ ಕಾರ್ಯಕರ್ತರಿಗೆ.
ಡಿ ಕೆ ಶಿವಕುಮಾರ್ ಹೇಳ್ತಾರೆ ಸರ್, ಮಂಡ್ಯ ಜನ ಅಷ್ಟು ಆರು ಜನಗಳ ಆರನ್ನು ಶಾಸಕರು ಗೆಲ್ಸ್ಕೊಟ್ರು, ಮಂಡ್ಯ ಜನಗಳನ್ನೇ ಛತ್ರಿಗಳು ಅಂದರು. ಅವಾಗ ಯಾರು ಸುದ್ದಿನೇ ಎತ್ತಲಿಲ್ಲ. ಮಂಡ್ಯ ಜನ ಆರು ಜನ ಗೆಲ್ಸ್ಕೊಟ್ರಲ್ಲ, ಛತ್ರಿಗಳು ಅಂತ ನಿಮಗೆ ಪ ಎಲ್ಲ ಟಿ ವಿನಲ್ಲೂ ಪ್ರಸಾರ ಆಗಿ ಹೇಳಿದ್ರಲ್ಲ, ಮಂಡ್ಯದ ಛತ್ರಿಗಳ
ಜನ ಅದಕ್ಕೆ ಉತ್ತರ ಯಾವಾಗ ಕೊಡ್ತಾರೆ? ಛತ್ರಿಗಳು ಹೌದಾ ಅಲ್ಲ?
ಉತ್ತರ ಕೊಟ್ಟೇ ಕೊಡ್ತಾರೆ. ಇಪ್ಪತ್ತೆಂಟಕ್ಕೆ ಉತ್ತರ ಕೊಟ್ಟೇ ಕೊಡ್ತಾರೆ ಸರ್. ಮಂಡ್ಯ ಜನ ಏನು ಛತ್ರಿಗಳಲ್ಲ, ಬುದ್ಧಿವಂತರಿದ್ದಾರೆ, ದುಡಿತಾರೆ, ಶ್ರಮಜೀವಿಗಳು ಇವರು. ಏಕ್ದಮ್ಮು ಮಂಡ್ಯ ಜನ ಈಗ ಜೈಕಾರ ಹಾಕೋದು ಸಹಜ. ನಮ್ಮ ಲೀಡ್ರ್ ಬರ್ತಾವ್ರೆ ಅಂದರೆ ನಮ್ಮ ನಾವು ಜೈಕಾರ ಹಾಕ್ತೀವಿ, ಅವ್ರ ಲೀಡ್ರ್ ಬರ್ತಾವೆ ಜೈಕಾರ. ಜೈಕಾರ ಹಾಕೋದಕ್ಕೆ ಛತ್ರಿಗಳು ನೀವು ಮಂಡ್ಯದವರು ಅಂದರೆ ಏನು ಸರ್ ಅರ್ಥ? ಮಂಡ್ಯದವ್ರಿಗೆ ಮತ ಕೊಟ್ಟಿಲ್ವಾ?
ಜನಕ್ಕೆ ಈಗ ಅರ್ಥ ಆಯ್ತು ಹಾಗಾದ್ರೆ.
ಅರ್ಥ ಆಗುತ್ತೆ ಜನಕ್ಕೆ, ಅಂತ ಅಂತವಾಗ ಅರ್ಥ ಆಗುತ್ತೆ.
ಪೆನ್ನು ಪೇಪರ್ ಕೊಡಿ ಅಂತ ಹೇಳಿದ್ರು.
ಎಲ್ಲ ಕೊಟ್ಟರಲ್ಲ, ಪೆನ್ನು ಪೇಪರು ಕೊಟ್ಟರು, ಎಲ್ಲ ಕೊಟ್ರಲ್ಲ ಸರ್.
ಹ್ಮ್
ಮಾಡಲಿ, ಒಳ್ಳೊಳ್ಳೆ ಕೆಲಸಗಳು ಮಾಡಲಿ ಸರ್.
ಕುಮಾರಸ್ವಾಮಿ ಅವರಿಗೆ ಸಾಕಷ್ಟು ಜವಾಬ್ದಾರಿಗಳಿದೆ, ಆ ಎಲ್ಲವನ್ನೂ ನಿಭಾಯಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ರಾಜ್ಯಾಧ್ಯಕ್ಷನ ಬದಲಾವಣೆ ಮಾಡುವಂಥದ್ದು ಏನಾದ್ರು ಅವಕಾಶ ಇದೆಯಾ?
ಅದು ಬಗ್ಗೆ ನಮಗೆ ಸೂಕ್ತ ಮಾಹಿತಿ ಗೊತ್ತಿಲ್ಲ. ಆದರೆ ಕುಮಾರಣ್ಣವರು ಏನು ನಿರ್ಧಾರ ತಗೋತಾರೋ, ದೇವೇಗೌಡಪ್ಪಾಜಿಯವರು ಏನು ನಿರ್ಧಾರ ತಗೋತಾರೋ, ಅದು ಯಾರನ್ನ ನೇತೃತ್ವ ವಹಿಸ್ತಾರೋ, ಅವ್ರು ಯಾರು ಯಾರನ್ನೇ ಅಧ್ಯಕ್ಷರು ಮಾಡೋರು ನಾವು ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಅವ್ರ ಪಕ್ಷ ಸಂಘಟನೆ ಮಾಡಿ ಪಕ್ಷಕ್ಕೋಸ್ಕರ ದುಡಿಲಿಕ್ಕೆ ರೆಡಿ ಇದ್ದೀವಿ.
ಯಾಕೆಂದರೆ nikhil kumaraswamy ಅವರು ಆ ಜವಾಬ್ದಾರಿ ತಗೊಳ್ಳೋಕೆ ರೆಡಿ ಇದ್ದಾರೆ. ಈಗ ರಾಜ್ಯ ಸುತ್ತಿ ಸಂಘಟನೆ ಮಾಡ್ತಾ ಇದ್ದಾರೆ, ಮುಂದಿನ ಮಟ್ಟದ ದಿನಗಳಲ್ಲಿ ಇನ್ನೂ ದೊಡ್ಡ ಹೋರಾಟಕ್ಕೆ ರೆಡಿ ಆಗ್ತಾ ಇದ್ದಾರೆ. ಹಾಗಾಗಿ ಆ ಜವಾಬ್ದಾರಿ ಅವ್ರಿಗೆ ವಹಿಸೋದ್ರೆ ಪಕ್ಷದ ಎಲ್ಲ ಮುಖಂಡರು ನೀವು ಒಪ್ಕೋತೀರಾ ಅಂತ?
ನಿಖಿಲ್ ಅಣ್ಣ ವಹಿಸ್ಕೊಂಡ್ರೆ ಎಲ್ಲರೂ ಸಹ, ನಾನೊಬ್ಬನೇ ಅಲ್ಲ, ಫುಲ್ ಏನು ಕರ್ನಾಟಕದ ರಾಜ್ಯಾದ್ಯಂತ ಇರುವಂಥ ಎಲ್ಲ ಮುಖಂಡರು ಕಾರ್ಯಕರ್ತರು ಒಪ್ಕೋತಾರೆ. ಯಾಕಂದರೆ ಯುವಕರಿದ್ದಾರೆ, ಓಡಾಡ್ತಾರೆ, ಸಂಘಟನೆ ಮಾಡುವಂಥ ಶಕ್ತಿ ಇದೆ ಅವರಿಗೆ. ಹಂಗಾಗಿ ಕುಮಾ ನಿಖಿಲ್ ಅಣ್ಣವ್ರನ್ನ ಮಾಡಿದ್ರೆ ಎಲ್ಲರೂ ಸುಧಾ ಸಂತೋಷದಿಂದ ಒಪ್ಕೊಂಡು ನಾವು ಅವ್ರ ಜೊತೆ ಸಂಘಟನೆ ಮಾಡಲಿಕ್ಕೆ ರೆಡಿ ಇದ್ದೀವಿ.
ಇನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರ ವಿಚಾರಕ್ಕೆ ಬಂದರೆ ನಾನು ಗಮನಿಸಿದ ಹಾಗೆ ಇಲ್ಲಿ ಯಾರು ಗೆಲ್ತಾರೆ ಅವರು ಆ ಪಕ್ಷದವರು ಅಧಿಕಾರಕ್ಕೆ ಬರ್ತಾರೆ ಅಂತ. ಮುಂದಿನ ಸಾರಿ ನೀವು ಇಲ್ಲಿ ಗೆದ್ದರೆ JDS ಪಕ್ಷ ಅಧಿಕಾರಕ್ಕೆ ಬಂದ ಹಾಗೆ.
ಮಂಡ್ಯ ಜಿಲ್ಲೆಯಲ್ಲಿ ಏನು ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆಗೆ ಏಳಕ್ಕೆ ಏಳು ಅಭ್ಯರ್ಥಿನೂ ಮಂಡ್ಯ ಜನ ಗೆಲ್ಲಿಸ್ತಾರೆ. ನಮ್ಮ ಮಂಡ್ಯ ಜನ ಅತಿ ಬುದ್ಧಿವಂತರಿದ್ದಾರೆ. ಯಾವುದೇ ಕಾರಣಕ್ಕೂ ನೋಡಿ ನೀವೆಲ್ಲ, ನೀವು ಇಪ್ಪತ್ತೆಂಟಕ್ಕೆ ಅತಿ ಹೆಚ್ಚು ಏನು ಎರಡು ಸಾವಿರದ ಹದಿನೆಂಟರಲ್ಲಿ ಹೆಚ್ಚು ಮತಗಳನ್ನ ಕೊಟ್ಟು ಏಳು ಶಾಸಕರನ್ನ ಕಳಿಸ್ಕೊಟ್ಟಿದ್ರು. ಅದೇ ರೀತಿ ಮಂಡ್ಯ ಜಿಲ್ಲೆಯಲ್ಲೂ ಸುಧಾ ಏಳು ಶಾಸಕರನ್ನ ಗೆಲ್ಲಿಸಿ ನಿಖಿಲ್ ಅಣ್ಣವರು ಮತ್ತು ಕುಮಾರಣ್ಣವ್ರನ್ನ ಕೈ ಬಲಪಡಿಸ್ತಾರೆ. ಮುಂದೆ ನಮ್ಮ JDS ಪಕ್ಷ ಅಧಿಕಾರಕ್ಕೆ ಬರ್ತದೆ, ಬಿ ಜೆ ಪಿ ಮೈತ್ರಿಯೊಳಗೆ ಅಧಿಕಾರಕ್ಕೆ ಬರ್ತದೆ. ನಮ್ಮ ಮಂಡ್ಯ ಜಿಲ್ಲೆಯ ಜನ ಒಂದ್ಸರಿ ಕೂಗು ಏನು ಅಂದರೆ ನಿಮ್ಗೆ ಗೊತ್ತಿದೆ, ಎಂ ಪಿ ಎಲೆಕ್ಷನಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಣ್ಣನ ಗೆಲ್ಲಿಸ್ತೀವಿ, ಮಂತ್ರಿ ಆಗ್ತಾರೆ ಅಂತ ಒಂದು ಎಲ್ಲ ಒಂದು ಟೀ ಹೋಟ್ಲಾಗ್ಬೋದು, ಒಂದು ಸಣ್ಣ ಸಣ್ಣ ಸಭೆಗಳಾಗ್ಬೋದು, ಜನವೇ ಅವರೇ ಬಾಯಿಂದ ಬಾಯಿಗೆ ಮಾತಾಡ್ತಿದ್ರು. ಅವರ ಆಸೆ ನೆರವೇರಿತು. ಅದೇ ರೀತಿ ಎರಡು ಸಾವಿರದ ಹದಿನೆಂಟರಲ್ಲೂ ಸುಧಾ ಕುಮಾರಣ್ಣ ಮುಖ್ಯಮಂತ್ರಿ ಮಾಡೇ ಮಾಡ್ತೀವಿ ಮಾಡ್ತೀವಿ ಕುಮಾರಣ್ಣ ಮುಖ್ಯಮಂತ್ರಿ ಆಯ್ತಾರೆ ಅಂತಲೇ ಹೇಳಿ ಐವತ್ತು ಐವತ್ತು ಸಾವಿರ ಓಟ್ ಲೀಡಲ್ಲಿ ಗೆಲ್ಲಿಸಿದ್ರು. ಕುಮಾರಣ್ಣ ಮೂವತ್ತೇಳು ನಾವು ಏನು ಎಮ್ ಎಲ್ ಎ ಗೆದ್ದರು ಸುಧಾ ಕುಮಾರಣ್ಣ ಸಿ ಎಮ್ ಆದರು. ಮತ್ತು ಅದೇ ರೀತಿ
ಇಲ್ಲಿ ಜೆ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ JDS ಅಭ್ಯರ್ಥಿ ಗೆದ್ರೆ ಅವ್ರು ಅಧಿಕಾರಕ್ಕೆ ಬರ್ತಾರೆ, ಕಾಂಗ್ರೆಸ್ನವ್ರು ಗೆದ್ರೆ ಅವ್ರು ಅಧಿಕಾರಕ್ಕೆ ಬರ್ತಾರೆ. ಅದಕ್ಕೆ ಕೇಳಿದ್, ನೆಕ್ಸ್ಟ್ ನೀವೇನಾದ್ರೂ ಗೆದ್ರೆ ಮತ್ತೆ JDS ಅಧಿಕಾರಕ್ಕೆ ಬರುತ್ತಾ ಅಂತ.
ನೋಡಿ ಸರ್, ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರ ನಾನು ಸುಧಾ ಕಡಿಮೆ ಅಂತರದಿಂದ ಸೋತ್ರಿ. ಬಟ್ ಏನಾಗಿದೆ ಅಂದರೆ ನನಗೆ ಟಿಕೆಟು ಕೊಡೋದು ಸ್ವಲ್ಪ ನಮ್ಮ ಪಕ್ಷದ ಹಿರಿಯರು ಆದಂಥ ಎಕ್ಸ್ ಎಮ್ ಎಲ್ ಎ ಆದಂಥ ಸೀನಣ್ಣವರಿದ್ದರು. ಹಂಗಾಗಿ ಟಿಕೆಟ್ ನಮಗೆ ಕೊಡೋದು ಲೇಟ್ ಆಯಿತು. ನಮ್ಮಲ್ಲಿ ನಮ್ಮ ಸ್ನೇಹಿತರಾದಂಥ ವಿಜಯಾನಂದವರು ಮತ್ತು ಸೀನಣ್ಣವರೆಲ್ಲ ಬಂಡಾಯ ಆಗಲಾಗಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೋಲು ಅನುಭವಿಸ್ಬೇಕಾಯಿತು. ನಾನು ಸುಧಾ ಜನ ನನ್ನ ಪರವಾಗಿ ಅತಿ ಅಂತರದಿಂದ ಸೋಲಿಸಿದ್ದಾರೆ ಅಷ್ಟೆ. ಏನಾದ್ರಿಂದ ಏನು ನನಗೆ ಜನ ಇವತ್ತು ಸುಧಾ ಯಾವುದೇ ಒಂದು ಗ್ರಾಮಕ್ಕೆ ಹೋಗಲಿ, ಯಾವುದೇ ಒಂದು ಹಳ್ಳಿಗೆ ಹೋಗಲಿ, ಒಂದು ನಗರ, ಹಂಗಾಗಿ ಯಾವುದೇ ಕಾರಣಕ್ಕೂ ಜನ ನಮಗೆ ಈ ಸಲ ಆಶೀರ್ವಾದ ಮಾಡ್ತಾರೆ ಅಂತ ನಂಬಿಕೆ ಇದೆ.
ಅದೇ ರಾಜಕೀಯ ಕೃಷಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೊಂದು
ಜನ ನನಗೆ ಇದುವರೆಗೂ ಹೇಳ್ತಿರೋದಷ್ಟೇ, ನೀವು ಧೈರ್ಯವಾಗಿರಿ ಅಣ್ಣ, ನಾವು ಗೆಲ್ಲಿಸ್ತೀವಿ ಅಂತ ನಮಗೆ ಇವತ್ತು ಭರವಸೆ ಕೊಟ್ಕೊಂಡು ಆಶೀರ್ವಾದ ಮಾಡ್ತಾರೆ. ಯಾವುದೇ ಗ್ರಾಮಕ್ಕೆ ಹೋಗಿ ಪ್ರೀತಿಯಿಂದ ನೋಡ್ತಿದ್ದಾರೆ, ಅದು ಮುಖ್ಯ. ನಾವು ಏನೇ ಮಾಡಿದ್ರು ಸುಧಾ ಜನ ಪ್ರೀತಿ ಕೊಟ್ಟು ಊರೊಳಗೆ ನಮ್ಮ ಸ್ವೀಕರಿಸಲಿಲ್ಲ ಅಂದರೆ ನಮ್ಗೆ ಗೊತ್ತಾಗ್ಬಿಡ್ತದೆ ಒಬ್ಬ ಆಗಲ್ಲ ಅಂತ. ಹಾಗಾಗಿ ಇವತ್ತು ಸುಧಾ ಒಬ್ಬ ಶಾಸಕರಿಗೆ ಎಷ್ಟು ಗೌರವ ಕೊಡಬೇಕು ಅದಕ್ಕೆ ಡಬಲ್ ಸ ಗೌರವ ಕೊಟ್ಟು ನನ್ನ ಸ್ವಾಗತಿಸ್ತಾರೆ, ಹಾಗಾಗಿ ಪ್ರೀತಿ ಪಡ್ತಾರೆ, ಊಟ ಕೊಡ್ತಾರೆ, ಎಲ್ಲ ಥರದ ಒಂದು ಸೌಲಭ್ಯವನ್ನು ಕೊಟ್ಟು ನನ್ನ ಇವತ್ತು ಜನರು ಓಡಾಡೋ ರೀತಿಯಲ್ಲಿ, ನಾನು ಸೋತರೂ ಸೋತಿಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ನನಗೆ ಸ್ಥಾನ ಕೊಟ್ಟಿದ್ದಾರೆ.
ಜನ ಅಂದರೆ
ನನಗೂ ಸುಧಾ ಮತ ಕೊಟ್ಟಿದ್ದಾರೆ. ಅವರ ಒಂದು ಋಣ ತೀರಿಸಲಿಕ್ಕೆ ನಾನು ಅವ್ರ ಜೊತೆನೇ ಸೋತ್ ಬೆಳಿಗ್ಗೆಯಿಂದನೂ ಸುಧಾ, ನಾನು ಸೋಲನ್ನು ಅನುಭವಿಸಿದ ಬೆಳಿಗ್ಗೆಯಿಂದನೂ ಸುಧಾ ಮನೆಯಲ್ಲಿಲ್ಲ, ಜನರ ಜೊತೆ ಆ ಸಂಘಟನೆ ಮಾಡ್ತಾಯಿದ್ದೀನಿ, ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾಯಿದ್ದೀನಿ, ಅವ್ರ ಜೊತೆ ಇದ್ದೀನಿ.
ಪಕ್ಷ ಸಂಘಟನೆ ಆಗ್ತಾನೆ. ಜೆ ಡಿ ಎಸ್ಸಿಗೆ ಬಂದ ಎಲ್ಲ ನಾಯಕರನ್ನು ಬೆಳೀತಾರೆ, ಶಾಸಕರಾಗ್ತಾರೆ. ಒಂದು ಸರಿ ಶಾಸಕರಾದ್ರ ಮೇಲೆ ಅಥವಾ ಎರಡು ಸರಿ ಶಾಸಕರಾಗ್ತಾರೆ, ಮತ್ತೇನೋ ಪಕ್ಷದಲ್ಲಿ ಕಲಹ ಶುರುವಾಗತ್ತೆ, ಹೊರಟೋಗ್ತಾರೆ ಅಂತ. ನಿಮ್ಮ ವಿಚಾರದಲ್ಲಿ ಹಾಗಾಗುತ್ತಾ ಅಥವಾ ಪಕ್ಷಕ್ಕೆ ನಿಷ್ಠರಾಗಿರ್ತೀರಾ?
ಸರ್ ನಾ ನಾವು ನನಗೆ ಸರ್ ನಿಜವಾಗ್ಲೂ ಕುಮಾರಣ್ಣವರು ಮತ್ತು ನಮ್ಮ ಯುವ ನಾಯಕರಾದಂಥ ನಿಖಿಲಣ್ಣವರು ನನ್ನ ಗುರುತಿಸಿ ನಾನೊಬ್ಬ ಬಡವ್ರ ಮಗನ, ಅದರಲ್ಲೂ ಸುಧಾ ನನಗೆ ಒಂದು ಬಿ ಫಾರ್ಮ್ನ ಕೊಟ್ಟಿದ್ದಾರೆ.
ನಿಖಿಲ್
ಇಂಥ ಹೋರಾಟದಲ್ಲಿ ಕೊಟ್ಟಿದ್ದಾರೆ. ನಾನು ಸಾಯೋವರೆಗೂ ಪಕ್ಷ ಬಿಟ್ಟು ಹೋಗಲ್ಲ. ನನಗೆ ಅಧಿಕಾರ ಇರ್ತದೋ ಇಲ್ವೋ, ಪಕ್ಷದಲ್ಲಿ ನಿಖಿಲಣ್ಣಂಗೋ ಜೊತೆಯಲ್ಲಿ ಅವ್ರ ಜೊತೆ ಕೆಲಸ ಮಾಡ್ತೀನಿ. ಸರ್ಕಾರ ಅಲ್ಲಿ ನನಗೆ ಗೌ ಏನೇ ಹುದ್ದೆ ಕೊಡದೇ ಇರೋ ಪರವಾಗಿಲ್ಲ, ಅವ್ರಿಗೆ ನನಗೆ ನಿಖಿಲಣ್ಣವರು ಮಂಡ್ಯದೇ ಬಂದು ಸ್ಪರ್ಧೆ ಮಾಡೋರು ಸುಧಾ ಅವ್ರಿಗೆ ನಾನೇ ನಿಂತು ಹೆಚ್ಚಿನ ಜವಾಬ್ದಾರಿ ತಗೊಂಡು ಗೆಲ್ಲಿಸಿ ಕಳಿಸ್ಕೊಡ್ತೀನಿ, ಅವ್ರ ಜೊತೆ ಇರ್ತೀನಿ ಸರ್. ಅವ್ರ ಜೊತೆ ಇರೋಕ್ಕೊಂದು ಅವಕಾಶ ನಮ್ಮ ಯುವಕರು, ನಮ್ಮ ನಾಯಕರು ಅವರು, ನಾನು ಅವ್ರ ಜೊತೆ ಇರ್ತೀನಿ. ಯಾಕೆಂದ್ರೆ ನನಗೆ ಅವತ್ತು ಹದಿನೆಂಟರಲ್ಲಿ ನಿಮ್ಗೆ ಗೊತ್ತಿರುವ, ಇಪ್ಪತ್ತ್ಮೂರಲ್ಲಿ ನಂಗೆ ಗೊತ್ತಿರ್ಬೋದು, ರಾಮಚಂದ್ರಗೆ ರೈಲ್ ಟಿಕೆಟ್ ತತ್ತನ ಬಸ್ ಟಿಕೆಟ್ ತತ್ತನ ಅನ್ನೋದೊಂದು ಜನರಲ್ಲಿ ಬಾಯಿಂದ ಬಾಯಿ ಸ್ಪರ್ಧೆ ಮಾತಿತ್ತು. ಅವತ್ತು ನನಗೆ ನನ್ನ ಗುರ್ತು ಮಾಡಿ ನಂಗೆ ಟಿಕೆಟ್ ಕೊಟ್ಟಿದ್ದಾರೆ. ನಾನು ಅವ್ರ ಋಣ ತೀರಿಸ್ಬೇಕು. ನಾನು ನಾನು ಇರುವವರೆಗೆ ಅವ್ರ ಜೊತೆ ಇರ್ತೀನಿ, ಅವ್ರ ಜೊತೆ ಏನೇ ಕಷ್ಟ ಸುಖಗಳಲ್ಲಿ ಅವ್ರ ಜೊತೆ ಇರ್ತೀನಿ ಸರ್.
ಇತ್ತೀಚಿನ ರಾಜಕಾರಣ ನೋಡ್ತಾ ಬಂದ್ರೆ ಸರ್, ಯಾವಾಗಲೂ ಚರ್ಚೆ ಆಗೋದು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ, ನಿಖಿಲ್ ಅವರ ಸೋಲು. ಅವತ್ತು ಯಾರ್ಯಾರು ತೊಡೆ ತಟ್ಟಿದ್ರು nikhil kumaraswamy ಅವರನ್ನು ಸೋಲ್ಸೋದಕ್ಕೆ?
ಸರ್ ಹತ್ತೊಂಬತ್ತರಲ್ಲಿ ನಿಖಿಲಣ್ಣ ಸೋಲೆ ಕಾಣೋಂಗಿಲ್ಲ. ನಮ್ಮಲ್ಲಿ ಏನಾಗ್ತಂದರೆ ನಾವು ಕಾಂಗ್ರೆಸ್ ಜೊತೆ ಆ ದಿನ ಮೈತ್ರಿ ಮಾಡ್ಕೊಂಡಿದ್ವಿ. ಕಾಂಗ್ರೆಸ್ ಮುಖಂಡರಾಗ್ಬೋದು, ಈ ದೊಡ್ಡ ದೊಡ್ಡ ಮಾಜಿ ಶಾಸಕರಾಗ್ಬೋದು, ಎಲ್ಲ ಸೇರಿ ಕುತಂತ್ರ ರಾಜಕಾರಣ ಮಾಡಿ ನಿಖಿಲಣ್ಣ ಸೋಲ್ಸಿರ್ಬಿಟ್ರೆ ನಿಖಿಲಣ್ಣ ಸೋತಿಲ್ಲ. ನಾವು ಪುಟ್ಟರಾಜಣ್ಣ ಲೋಕಸಭೆಯಲ್ಲಿ ಗೆದ್ದಾಗ ಐದು ಲಕ್ಷದ ಇಪ್ಪತ್ತೈದು ಸಾವಿರ ಮತಗಳನ್ನ ತಗೊಂಡು ಗೆಲುವನ್ನು ಸಾಧಿಸಿದ್ವಿ. ನಿಖಿಲಣ್ಣವರು ಐದು ಲಕ್ಷದ ಎಂಬತ್ತು ಸಾವಿರ ತಗೊಂಡ್ರು ಓಟ್ನ ಗೆಲ್ಲಕ್ಕಾಗಲಿಲ್ಲ. ಯಾಕೆ ಅಂದರೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಎರಡು ಪಕ್ಷದವರು, ಕಾಂಗ್ರೆಸ್ ಅವ್ರು ನಮಗೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ ಫುಲ್ಲು ಏನು ಕುತಂತ್ರದಿಂದ ಇವತ್ತು nikhil kumaraswamy ಅವ್ರನ್ನ ಸೋಲಿಸ್ಬೇಕು ಅಂತ ಒಂದು ಕುತಂತ್ರದಿಂದ ಸೋಲಿಸಿರೋದು. nikhil kumaraswamy ಸೋತಿಲ್ಲ, ಅವತ್ತು ಸುಧಾ ಗೆದ್ದವರು. ನಮ್ಮ JDS ಓಟ್ ಏನಿದೆ ಅದಕ್ಕಿಂತ ಹೆಚ್ಚಾಗಿ ಐವತ್ತರಿಂದ ಐವತ್ತೈದು ಸಾವಿರ ಮತಗಳು ಬಂದಿದೆ.
ಅಂದ್ರೆ ಕಾಂಗ್ರೆಸ್ಸಿಂದ ಆಗಿರೋದು ಅನ್ಯಾಯ.
ಕಾಂಗ್ರೆಸ್ ಅವರೇ ಹೋದ ಸರಿ ನಮಗೆ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸನ ಮಾಡಿದ್ರು.
ಈಗ ಬಿದ್ದಲ್ಲೇ ಎದ್ದು ನಿಲ್ಬೇಕು, ಅಲ್ಲೇ ಬೆಳಿಬೇಕು ಅಂತ ಮತ್ತೆ nikhil kumaraswamy ಅವರು ಬರ್ತಾರ ಮಂಡ್ಯಕ್ಕೆ ರಾಜಕಾರಣಕ್ಕೆ?
ಇಡೀ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಿಖಿಲ್ ಅಣ್ಣವರು ಸಂಘಟನೆ ಶುರು ಮಾಡಿದ್ದಾರೆ. ನೀವು ಮುಂದಿನ ದಿನಗಳಲ್ಲಿ ನೀವೇ ನೋಡ್ತೀರಿ, ಪ್ರತಿ ಹಂತ ಹಂತದಲ್ಲೂ ಸುಧಾ ಒಂದೊಂದು ಚೇಂಜಪ್ನ ಕಾಣ್ತೀವಿ, ಒಂದು ಹೊಸ ಹುರುಪನ್ನು ಕಾಣ್ತೀವಿ. ನೀವು ಸುಧಾ ನಿಮ್ಮ ಮಾಧ್ಯಮ ಮಿತ್ರರು ಎಲ್ಲ ಇರ್ತೀರಿ. ಮುಂದೊಂದು ದಿವಸ ನಮ್ಮ JDS ಪಕ್ಷ, ನಮ್ಮ ಯುವ ಘಟಕದ ರಾಜ್ಯ ಅಧ್ಯಕ್ಷರ ಒಂದು ಚಲನವಲನಗಳು, ಅವರ ಒಂದು ಏನು ಸಂಘಡ ಸಂಘಟನೆ ಮಾಡಬೇಕು ಅಂತ ಒಂದು ಇದರಿದೆ, ಹುರುಪಲ್ಲಿದ್ದಾರೆ ಇವತ್ತು. ನಿಜವಾಗ್ಲೂ ಇವತ್ತು ನಾವು ಪ್ರತಿಯೊಂದು ಬೂತ್ ಲೆವೆಲ್ನಲ್ಲೂ ಸುಧಾ ನಾವು ಬೂತ್ ಕಮಿಟಿಗಳನ್ನ ಮಾಡಿ ಎಲ್ಲ ಸಮುದಾಯದವ್ರನ್ನೂ ಒಂದು ಈ ವಿಡಿಯೋ ಕಾನ್ಫರೆನ್ಸ್ ಕಾಲ್ ಮುಖಾಂತರ ಪ್ರತಿಯೊಂದು ಹಂತದಲ್ಲೂ ಸುಧಾ ಒಂದು ಸಂಘಟನೆ ಮಾಡಬೇಕು, ಎಲ್ಲರನ್ನೂ ಗುರುತು ಮಾಡಬೇಕು ಅನ್ನೋದು ನಿಖಿಲಣ್ಣವರ ಒಂದು ಉದ್ದೇಶ ಇದೆ. ನಾವು ಪಕ್ಷ ಉಳಿಸ್ಬೇಕು, ಪಕ್ಷ ಬೆಳೆಸ್ಬೇಕು ಅನ್ನೋದು ಅಷ್ಟೇ. ಅವ್ರಿಗೆ ಅಧಿಕಾರ ಆಸೆ ಯಾವುದೂ ಇಲ್ಲ. ನಮ್ಮ ಪಕ್ಷವನ್ನು ಉಳಿಸ್ಬೇಕು, ನಮ್ಮ ಪಕ್ಷದ ಮುಖಂಡರನ್ನು ಉಳಿಸ್ಬೇಕು ಅನ್ನೋದೊಂದು ಗುರಿ ಇದೆ. ಆ ಗುರಿ ತಲುಪೇ ತಲುಪ್ತೀವಿ ಸರ್.
ಇದಿಷ್ಟು b r ramachandra ಅವರ ಮಾತಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಕುಮಾರಸ್ವಾಮಿ ಅವರ ಪಟ್ಟಾಭಿಷೇಕ ಮಾಡೇ ಮಾಡ್ತೀವಿ ಅಂತಕ್ಕಂತಹ ಆತ್ಮವಿಶ್ವಾಸದ ಮಾತುಗಳನ್ನ ಆಡ್ತಾ ಇದ್ದಾರೆ.